ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಪೋಲಿಸ್ ವ್ಯವಸ್ಥೆ ಬಲಪಡಿಸಲು ಮನೆ ಮನೆಗೆ ಪೋಲಿಸ್, ಡಿವೈಎಸ್ಪಿ ಬಿ.ಎಸ್.ತಳವಾರ್. ಆಡಳಿತ ಮಂಡಳಿ ಗಮನಕ್ಕಿಲ್ಲದೆ ಗೊಬ್ಬರ ವಿತರಣೆ, ನಿರ್ದೇಶಕರ ಆಕ್ರೋಶ. ರಾಜ್ಯಕ್ಕೆ ಯಾವುದೇ ಏಮ್ಸ್ ಮಂಜೂರು ಮಾಡದ ಕೇಂದ್ರ, Razak Ustad. Sunrise school of nursing ಸಾರ್ವಜನಿಕ ಆಸ್ಪತ್ರೆಯಿಂದ ವಿಶ್ವ ಸ್ತನ್ಯಪಾನ ಸಪ್ತಾಹ ಆಚರಣೆ. ಜಮಾತೆ ಇಸ್ಲಾಮಿ ಹಿಂದ್ ಗ್ರಾಮೀಣ ವಿಭಾಗ ವತಿಯಿಂದ ಸಸಿ ನೆಡುವ ಕಾರ್ಯಕ್ರಮ.
S NEWS, ಇದು ನಿಮ್ಮ ಧ್ವನಿ.
ವಾರ್ತೆಗಳ ವಿವರ. ಪೊಲೀಸರು ಸದಾ ಸಾರ್ವಜನಿಕರ ಸಮಸ್ಯೆಗೆ ಸ್ಪಂದಿಸುತ್ತೇವೆ. ಸಮಾಜದಲ್ಲಿ ಕ್ರೈಮ್ ಕಡಿಮೆ ಮಾಡುವ ದೃಷ್ಟಿಯಿಂದ, ಸಾರ್ವಜನಿಕರ ಪೊಲೀಸರ ಮಧ್ಯೆ ಉತ್ತಮ ಬಾಂಧವ್ಯ ಬೆಸೆಯುವ ದೃಷ್ಟಿಯಿಂದ ಸರ್ಕಾರ ಮನೆ ಮನೆಗೆ ಪೋಲಿಸ್ ಈ ವಿನೂತನ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಜನರ ಸಮಸ್ಯೆ ಸ್ಪಂದಿಸಲು ಪೊಲೀಸರನ್ನು ನಗರದ ಓಣಿಗಳಲ್ಲಿ ನಿಯೋಜಿಸುತ್ತಿದ್ದೇವೆ. ಸಾರ್ವಜನಿಕರು ಪೊಲೀಸರೊಂದಿಗೆ ಸ್ಪಂದಿಸುವ ಮೂಲಕ ವಾರ್ಡ್ಗಳಲ್ಲಿ ಕ್ರೈಮ್ ಆಗದಂತೆ ನೋಡಿಕೊಳ್ಳಬೇಕೆಂದು ಡಿವೈಎಸ್ಪಿ ಬಿ.ಎಸ್.ತಳವಾರ್ ಹೇಳಿದರು.
ನಗರದ ವಾರ್ಡ್ ನಂಬರ್ 4 ಬಡೆಬೇಸ್ನ ಅಂಬಿಗೇರ ಸಮುದಾಯ ಭವನದಲ್ಲಿ ನಗರ ಪೊಲೀಸ್ ಠಾಣೆಯಿಂದ ಹಮ್ಮಿಕೊಂಡಿದ್ದ ಮನೆ ಮನೆಗೆ ಪೊಲೀಸ್ ಎಂಬ ವಿನೂತನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಹಿಂದೆ ಬ್ರಿಟಿಷರ ಟೈಮಲ್ಲಿ ಜನರನ್ನು ಬೆದರಿಸಲು ಪೊಲೀಸರ ಬಳಕೆ ಮಾಡಿಕೊಳ್ಳುತ್ತಿದ್ದರು. ಈಗ ಕಾಲ ಬದಲಾಗಿದೆ. ಈಗ ಜನಸ್ನೇಹಿ ಪೊಲೀಸ್ ಆಗಿ ನಾವು ಕಾರ್ಯನಿರ್ವಹಿಸುತ್ತಿದ್ದೇವೆ. ನಿಮ್ಮ ಓಣಿಯಲ್ಲಿ ನಮ್ಮ ಪೊಲೀಸರು ಬಂದು ಸಭೆ ಮಾಡುತ್ತಾರೆ. ನಿಮ್ಮ ಸಮಸ್ಯೆಗಳ ಬಗ್ಗೆ ಅವರಿಗೆ ತಿಳಿಸಿ ಸಂಬಂಧಿಸಿದವರಿಗೆ ಮಾಹಿತಿ ನೀಡಿ ಸಮಸ್ಯೆ ಬಗೆಹರಿಸಲು ಪ್ರಯತ್ನಿಸುತ್ತೇವೆ ಎಂದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಪಿಐ ದುರ್ಗಪ್ಪ ಡೊಳ್ಳಿನವರು, ನಗರದಲ್ಲಿ 16 ಬೀಟ್ ವ್ಯವಸ್ಥೆ ಮಾಡಿದ್ದು 50 ಜನ ಪೊಲೀಸರು ಕಾರ್ಯನಿರ್ವಹಿಸಲಿದ್ದಾರೆ. ಸಾರ್ವಜನಿಕರ ಸಮಸ್ಯೆಗೆ ಸ್ಪಂದಿಸುತ್ತೇವೆ. ವಾರ್ಡಿನಲ್ಲಿ ಕಿರಿಕಿರಿ ಇದ್ದಲ್ಲಿ ಹೊಸಬರು ಬಂದಾಗ ಯುವಕರು ನ್ಯೂ ಸೈನ್ಸ್ ಕುರಿತು ತಿಳಿಸಬೇಕು. ವಾಹನ ಸವಾರರು ವಾಹನ ಚಾಲನೆ ಮಾಡುವಾಗ RC book ಮತ್ತು ಡ್ರೈವಿಂಗ್ ಲೈಸೆನ್ಸ್ ಹೊಂದಿರಬೇಕು. ನಮ್ಮ ಮಕ್ಕಳ ಬಗ್ಗೆ ಸದಾ ಕಾಳಜಿಯಿಂದ ಇರಬೇಕು. ಬಾಲ್ಯ ವಿವಾಹ ತಡೆಗಟ್ಟಲು ಸಹಾಯ ಮಾಡಬೇಕು. ಇಲ್ಲಿ ಎಲ್ಲ ಧರ್ಮದವರು ಇದ್ದೀರಿ, ಸಂತೋಷದ ವಿಚಾರ. ಆದರೆ ಬೇರೆ ಊರಿನಿಂದ ಧರ್ಮದ ಬಗ್ಗೆ ತೇಜೋದಯ ಮಾಡುವ ವಿಷಯಗಳು ಇಂದು ಎಲ್ಲಿಂದಲೋ ಮೊಬೈಲ್ನಲ್ಲಿ ಬರುತ್ತವೆ. ಅದನ್ನು ಡೌನ್ಲೋಡ್ ಮಾಡಬೇಡಿ, ಹಂಚಬೇಡಿ, ಸ್ಟೇಟಸ್ ಇಡಬೇಡಿ. ಇಟ್ಟರೆ ನಿಮಗೆ ತೊಂದರೆ ಆಗುತ್ತದೆ. ಸದಾ ಐಕ್ಯತೆಯಿಂದ ಇರಲು ಎಲ್ಲರೂ ಪ್ರಯತ್ನಿಸಲು ಎಲ್ಲ ಕೆಲಸಗಳಲ್ಲಿ ನಿಮಗೆ ಪೊಲೀಸರು ಸಹಾಯ ಮಾಡುತ್ತೇವೆ ಎಂದರು. ಓಣಿಯ ಪರವಾಗಿ ಎಸ್ ದೇವೇಂದ್ರಗೌಡ ಮಾತನಾಡಿದರು. ವಾರ್ಡಿನ ನೂರಾರು ಜನ ಮಹಿಳೆಯರು, ಪುರುಷರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಈ ನಾಗರಿಕ ಸಮಿತಿ, ಆಮೇಲೆ ಜನಸಂಪರ್ಕ ಸಭೆ, ಮೊಹಲ್ಲಾ ಸಭೆ, ಈ ಥರ ಎಲ್ಲ ಮಾಡ್ತಾಯಿದ್ರು. ನಿಮ್ಮಲ್ಲೆಲ್ಲ ಮೆಂಬರ್ಸ್ ಒಂದು ಗ್ರೂಪ್ ಮಾಡಿಕೊಂಡು ಮೀಟಿಂಗ್ ಎಲ್ಲ ಮಾಡ್ತಾಯಿದ್ರು. ಇದೇ ಒಂದು ಮುಂದುವರೆದ ಭಾಗ. ಇದು ಒಂದು ಜನಸ್ನೇಹಿ ಪೊಲೀಸರಲ್ಲಿ ಇದು ಒಂದು ಮನೆ ಮನೆಗೆ ಪೊಲೀಸ್ ಅಂತ ಹೊಸದಾಗಿ ಒಂದು ಸುತ್ತೋಲೆಯನ್ನು ನಮ್ಮ ಗೃಹ ಇಲಾಖೆಯಿಂದ ನಮ್ಮ ಇಲಾಖೆ ಮುಖ್ಯಸ್ಥರು ದೀಕ್ಷಾಂಗ ಐಜಿಪಿ ಸಾಹೇಬ್ ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ.
ಮನೆ ಮನೆಗೆ ಪೊಲೀಸ್ ಅಂದರೆ ಒಂದು ಏರಿಯಾ ಸೆಲೆಕ್ಟ್ ಮಾಡ್ತೀವಿ. ಒಬ್ಬೊಬ್ರು ಆಲ್ರೆಡಿ ಈಗಾಗಲೇ ನಾವು ಒಂದೊಂದು ಏರಿಯಾಕ್ಕೆ ಬೀಟ್ ಕಾನ್ಸ್ಟೇಬಲ್ಲು ಅಥವಾ ಬೀಟ್ ಸ್ಟಾಫ್ ಅಂತ ನಾವು ನೇಮಕ ಮಾಡಿರ್ತೀವಿ. ಆ ಸಿಬ್ಬಂದಿಗಳು ನಿಮ್ಮ ಏರಿಯಾದಲ್ಲಿ ಅವರು ಟೋಟಲ್ ಎಷ್ಟು ಮನೆಗಳು ಬರ್ತವೆ, ಅದರಲ್ಲಿ ಒಂದು 40-50 40-50 ಮನೆದು ಒಂದೊಂದು ಗ್ರೂಪ್ ಮಾಡ್ತಾರೆ. ಆ ಗ್ರೂಪ್ ಮಾಡಿ ಅಲ್ಲಿ ನಿಮ್ಮಲ್ಲಿ ಆಗಾಗ ಮೀಟಿಂಗ್ ಮಾಡೋದು ಅಥವಾ ನಿಮ್ಮ ಜೊತೆ ಸೇರೋದು ಅಥವಾ ಮನೆ ಮನೆಗೂ ಸಹಿತ ಅವರು ವಿಸಿಟ್ ಮಾಡ್ತಾರೆ. ನೀವು ಹೆದರ್ಕೊಳೋದು ಬೇಡ, ಯಾಕಪ್ಪ ಪೊಲೀಸರು ನಮ್ಮ ಮನೆಗೆ ಬಂದರು ಅಂತ ಹೇಳ್ಕೊಂಡು. ಅದು ಹಿಂದಿನ ಕಾಲ ಇತ್ತು. ಹಿಂದಿನ ಕಾಲ ಯಾವುದಂದ್ರೆ ಮೊದಲು ಪೊಲೀಸ್ ಸ್ಟಾರ್ಟ್ ಆಗಿದ್ದು ಬ್ರಿಟಿಷ್ ಟೈಮಲ್ಲಿ. ಈ ಬ್ರಿಟಿಷ್ ಟೈಮಲ್ಲಿ ಅಂದರೆ ಜನರನ್ನ ಹೆದರ್ಸೋಕ್ಕೆ, ಬಡಿಯೋಕ್ಕೆ, ಹೊಡಿಯೋಕ್ಕೆಲ್ಲ ಯೂಸ್ ಮಾಡ್ತಾಯಿದ್ರು. ಈಗೆಲ್ಲ ಕಾಲ ಬದಲಾವಣೆ ಆಗಿದೆ. ನೀವೆಲ್ಲರೂ ಎಜುಕೇಟೆಡ್, ನಾವೆಲ್ಲರೂ ಎಜುಕೇಟೆಡ್ ಆಗಿ ಕಾಲ ಬದಲಾವಣೆ ಆಗಿದೆ.
ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತ ರೌಡುಕುಂದದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಆಡಳಿತ ಮಂಡಳಿ ಗಮನಕ್ಕೆ ತರದೆ ಗೊಬ್ಬರ ವಿತರಣೆ ಮಾಡಿದ ಬಗ್ಗೆ ಸಭೆಯಲ್ಲಿದ್ದ ಅಧ್ಯಕ್ಷರು ಹಾಗೂ ನಿರ್ದೇಶಕರು ಕಾರ್ಯನಿರ್ವಾಹಕರ ನಡೆಗೆ ಅಸಮಾಧಾನ ವ್ಯಕ್ತಪಡಿಸಿದರು.
ಸಭೆ ಆರಂಭವಾಗುತ್ತಿದ್ದಂತೆ ನಿರ್ದೇಶಕರಾದ ಕನಕಪ್ಪ ನಾಯಕ್ ಮಾತನಾಡಿ, ನಿರ್ದೇಶಕರಿಗೆ ಮಾಹಿತಿ ನೀಡದೆ ಗೊಬ್ಬರ ವಿತರಣೆ ಮಾಡಿದ್ದು ಸರಿಯಲ್ಲ. ನಾವು ನಿರ್ದೇಶಕರು ಇದ್ದರೂ ಇದ್ದು ಇಲ್ಲದಂತಾಗಿದೆ ಎಂದು ಸಿಇಒ ವಿರುದ್ಧ ಅಸಮಾಧಾನ ಹೊರಹಾಕಿದರು. ನಾನು ಆಡಳಿತ ಮಂಡಳಿ ಗಮನಕ್ಕೆ ತರದೆ ರೈತರಿಗೆ ಗೊಬ್ಬರ ವಿತರಣೆ ಮಾಡಿದ್ದು ನಿಜ ಎಂದು ಸಂಘದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಸೋಮಶೇಖರ ಗೌಡ ಸಭೆಯ ಗಮನಕ್ಕೆ ತಂದಾಗ ಅಧ್ಯಕ್ಷರು ನಿರ್ದೇಶಕರು ಗಮನಕ್ಕೆ ತರದೆ ಗೊಬ್ಬರ ವಿತರಿಸಿದ್ದು ಸರಿಯಲ್ಲ. ಯಾರಿಗೆ ಹೇಳದೆ ಕೇಳದೆ ನಿನಗೆ ತಿಳಿದ ಹಾಗೆ ಕೆಲಸ ಮಾಡುವುದಿದ್ದರೆ ಆಡಳಿತ ಮಂಡಳಿ ಯಾಕೆ ಇರಬೇಕು? ಹಿಂದೆ ಯಾವ ರೀತಿ ಕೆಲಸ ಮಾಡಿದ್ದೀರಿ ನಮಗೆ ಗೊತ್ತಿಲ್ಲ. ನಮ್ಮ ಆಡಳಿತ ಮಂಡಳಿ ಬಂದ ಮೇಲೆ ಯಾವುದೇ ಕೆಲಸ ಹಾಗೂ ತೀರ್ಮಾನಗಳು ಜಾರಿಗೆ ಮಾಡುವಾಗ ಆಡಳಿತ ಮಂಡಳಿ ಸಭೆ ಮಾಡಿ ಎಲ್ಲರ ಒಪ್ಪಿಗೆ ಪಡೆದುಕೊಂಡು ಕೆಲಸ ಮಾಡಬೇಕು ಎಂದು ಮಹಂತೇಶ್ ಹಿರೇಗೌಡರು ಸಿಇಒ ಅವರಿಗೆ ತಾಕೀತು ಮಾಡಿದರು. ನಾನು ಸಂಘದ ಅಧ್ಯಕ್ಷನಿದ್ದು ನನಗೆ ಅಪಘಾತವಾಗಿದೆ. ಆದರೂ ನನಗೆ ಯಶಸ್ವಿನಿ ಯೋಜನೆ ಲಾಭ ಸಿಕ್ಕಿಲ್ಲ. ಇನ್ನು ಜನಸಾಮಾನ್ಯರಿಗೆ ಇದರ ಸದುಪಯೋಗವಾಗಲು ಹೇಗೆ ಸಾಧ್ಯ? ಸಂಘದಿಂದ ಯಶಸ್ವಿನಿ ಯೋಜನೆಯ ಸದುಪಯೋಗ ಸಾರ್ವಜನಿಕರಿಗೆ ತಲುಪಿಸುವ ಪ್ರಾಮಾಣಿಕ ಪ್ರಯತ್ನ ಅಧಿಕಾರಿಗಳು, ಆಡಳಿತ ಮಂಡಳಿಯವರು ಮಾಡೋಣ. ಇದರಿಂದ ಸಾರ್ವಜನಿಕರಿಗೆ ಲಾಭ ಹಾಗೂ ಸಂಘಕ್ಕೆ ಉತ್ತಮ ಹೆಸರು ಬರುತ್ತಿದೆ. ಈ ನಿಟ್ಟಿನಲ್ಲಿ ಎಲ್ಲರೂ ಕೆಲಸ ಮಾಡೋಣ. ಮಹಾಂತೇಶ್ ಹಿರೇಗೌಡರ ಸಭೆಯಲ್ಲಿ ಮನಬಿಚ್ಚಿ ಮಾತನಾಡಿದರು. ಸಂಘದ ಉಪಾಧ್ಯಕ್ಷರಾದ ಕೆ ಶ್ರೀನಿವಾಸ್, ನಿರ್ದೇಶಕರಾದ ರಂಗನಗೌಡ ಮಾಲಿಪಾಟೀಲ್, ಎಸ್ ವೆಂಕಟ ಸುಬ್ಬರಾವ್, ಚಾಂದ್ ಪಾಷಾ, ನಾಗಪ್ಪ ಉಪ್ಪಾರ್, ಮೆಹಬೂಬ್ ಸಾಬ್ ವಕೀಲರು, ಸೂರ್ಯನಾರಾಯಣ್, ಬಲ್ಲೇಡಪ್ಪ ಸಜ್ಜನ್, ರಾಜಸಾಬ ತುಪ್ಪದ್, RDCC bank supervisor Basavaraj ಸಭೆಯಲ್ಲಿದ್ದರು.
ಗೊತ್ತಿಲ್ಲ.
ಈಗ ಟೈಮ್ ಹೆಂಗಿರ್ತ ಗೊತ್ತಾ? ಈಗ ಕ್ರಿಟಿಕಲ್ ಇದ್ದಾಗ ಬಾಡಿಗೆ ಇನ್ಫಾರ್ಮೇಶನ್ ಮಾಡಿ.
ಸರಿ ತಡಿ.
ಕ್ರಿಟಿಕಲ್ ಇಲ್ಲಲ್ಲ, ನಿನ್ಗೆ ಯಾರು ಮಾತಾಡ್ಸಂಗಿಲ್ಲ.
ಅಲ್ಲಪ್ಪ,
ಈಗ 3 ವರ್ಷದಿಂದ ನಿನ್ಗೆ ಯಾರು ಮಾತಾಡ್ಸಾರ ಗೊಬ್ಬರ ಬೇಕಂತೇಳಿ?
3 ವರ್ಷ ನನಗೆ 20 ವರ್ಷದಿಂದ ಯಾರು ಮಾತಾಡ್ಸಿಲ್ಲ.
ಮತ್ತೆ ಅದನ್ನ ಹೇಳಿ ಈಗ.
ಅಲ್ಲಿ ಇವತ್ತಿಗೆ ನನಗೆ ಅಲ್ಲಲ್ಲ ಏ ಇಲ್ಲಿ ಕೇಳಪ್ಪ, ನಾನು ಹೇಳೋದು ಅಲ್ಲಲ್ಲ, ನೀನು ಇಲ್ಲಿ
ಅಲ್ಲಪ್ಪ, ಆಲೆ ಅವರಪ್ಪನ ಕೂಡ ಗುದ್ದಾಡಿ ನಾವು ಮ್ಯಾನೇಜರ್ ಇದ್ದಾಗ ಗೊಬ್ಬರದ ಲೈನ್ ನಿಂತ ತಗೊಂಡು ನಾನು ಇಲ್ಲ ಸೊಸೈಟಿ ಅಲ್ಲ, ಸ್ವಲ್ಪ ತಡ್ಕ. ನೀನು 20 ವರ್ಷದಿಂದ ಕೇಳಿರಂತ ಮಾಡ. ಇಲ್ಲೇ ಸೊಸೈಟಿಗೆ, ನಮ್ಮ ಸೊಸೈಟಿದಾಗ ಬಡದಾಡಿ ತಗೊಂಡೆ ಲೈನ್ ನಿಂತ್ಕೊಂಡ.
ನನಗೆ ಗೊತ್ತೈತೆ.
ನೀನು ಆ ಮಾತು ಹೇಳಕ್ ಹೋಗ್ಬೇಡ ಕೇಳಿಲ್ಲ ಅಂತಂದು.
ನಾನು ಅದೇ ಅಲ್ಲ, ನಾನು ನಂಬದು ಅರ್ಥ ಆಗುತ್ತೆ ನಿನಗೆ.
ಇಲ್ಲೇ ಬಡದಾಡಿ ತಗೊಂಡಿವಲ್ಲಪ್ಪ, ಕೇಳ್ರಿ ಯಾರು ಗೊಬ್ಬರ ರೈತರು ಇದ್ರ.
ಅಲ್ಲ ಮರ, ನಾನು ಹೇಳೋದು ಅರ್ಥ ಆಗುತ್ತೆ ನಿನಗೆ.
ಮತ್ತೆ ಅದನ್ನ ಹೇಳಿ, 20 ವರ್ಷದಿಂದ ಕೇಳಕಂತ ಹೇಳ್ಬೇಡ, ರೊಕ್ಕ ಇಲ್ಲಿ ಬಡ್ದಾಡ್ತೇವೆ ನಾವು ಗೊಬ್ಬರ.
ನಾ ಹೇಳ್ತೀನಿ ತಡಪ್ಪ, ಅಲ್ಲ, ಯಾರು ಕೇಳಿದ ಅಂದಿಲ್ಲ ನಾನು.
ಹಾ
ಏನ್ ಹೇಳಕ್ಕಿದ್ ಗೊತ್ತಾ?
ಹಾ
ಇಂಥ ತೊಂದರೆ ಆಗಿಲ್ಲ, ರೈತರು ಯಾರು ಕೇಳಪ್ಪ ಅಂತ ಹೇಳಕ್ಕಿದ್. ನೀನ್ ಅನ್ಕೊಂಡ ಅಲ್ಲ, ಇಲ್ಲ.
ಅಲ್ಲ, 20 ವರ್ಷದಿಂದ ಆಗಿಲ್ಲ ಅಂತ ಅನ್ಬೇಡ. ಅವ್ರು ಒಂದ್ಸಲ ಆಗೈತಂದ್ರೆ ಯಡಿಯೂರಪ್ಪ 2008ರಾಗ 9ರಾಗ ಗೋಲಿಬಾರ್ ಆಗೈತೆ, ಗೊತ್ತೈತಿಲ್ಲ ಕರ್ನಾಟಕದಾಗ ಗೊಬ್ಬರ ಸಲಾಗ.
ಇಲ್ಲ ಇಲ್ಲ, ಈಗ ಇದು ಸಮಸ್ಯೆ ಯಾಕೆ ಬಂತು? ಆ ಒಂದು ಈ ಸಮಸ್ಯೆ ಅಲ್ಲ ಅಲ್ಲ, ಶಾರ್ಟೇಜ್ ಐತೆ, ಶಾರ್ಟೇಜ್ ಅಂತಂದಲ್ಲ, ಸ್ಪೆಷಲ್ ಬಂದೈತೆ ಅಷ್ಟೇ.
ಅಲ್ಲ,
ಇದು
ಇಲ್ಲ,
2008ರಾಗ ಗೋಲಿಬಾರ್ ಆಗ್ಯದ ಗೊಬ್ಬರ ಸಲಾಗ ಹಾವೇರಿ,
ಒಂದ್ ಮಾತು ಈಗ ಶಾರ್ಟೇಜ್
ಯಪ್ಪ, ನಾನು ಪೇಪರ್ನಾಗ ಬರ್ತೀನಿ,
ಗೊತ್ತೈತಿಲ್ಲಪ್ಪ?
ಆಗೈತೆ, ಶಾರ್ಟೇಜ್ ಇರ್ಲಿದ್ರ
ಹಾ, ಮತ್ತೆ ಅದನ್ನ
ಸ್ಟೇಟ್ಮೆಂಟ್ ನಾನು ನೋಡ್ತೀನಿ.
ಬರ್ತಿದ್ದಿಲ್ಲ.
ಹೇಳಿ ನೀನು. ಯಾರು ಕೇಳಿಲ್ಲ, ನೀವೇ ಕೇಳಕತ್ತೀರಿ, ನಿಮ್ದ ಬಾಡಿ ಅಂತ ಅನ್ನಕ್ ಹೋಗ್ಬೇಡ.
ಇಲ್ಲ ನೋಡ್ರಿ, ಇಲ್ಲ, ಏ ತಪ್ಪಿಲ್ಲ.
ಬಾಡಿ ಮೇಲೆ
ಈಗ
ಏ ಅಂದಿ ನಾ ಮತ್ತೆ ಅಂದೆ ನಾನು.
ಗುರ್ಬೇಕು ಅಂತ ಏನಿಲ್ಲ. ಅನಕತ್ತಿಲ್ಲ. ಈಗ ಈ ಸೀಸ ಬಾಡಿ ಇತ್ತಿಲ್ಲ, ಈಗ ಬಾಡಿ ಐತಂತೆ ಮತ್ತೆ.
ಅಲ್ಲ, ನಾನು ಯಾವ ಮತ್ತೆ ನೀನು ಇಲ್ಲ ಬಾಡಿ ಸುದ್ದಿ ಹೇಳಿಲ್ಲ.
ಏ ಬಾಡಿ ಇರ್ಲಿನೂ ಕೇಳಬೇಕು, ತಪ್ಪಿಲ್ಲ.
ನಾನು ನೀನು ಹಂಗೆ ಹೇಳಿ ಕೇಳಿದ್ದೆ, ನಾನು ನಿನಗೆ ಅಂದಿಲ್ಲ ತಾನೆ.
ಬಾಡಿ ಈಗ ಈ ಸಹಕಾರ ಸಂಘ ನಡೆದ ಬಾಡಿ ಮೇಲೆ ನಡೆದ ಒಬ್ರದಾಗ ಒಬ್ರು ಸೆಲೆಕ್ಷನ್ ಕೇಳ್ಬೇಕ.
ಹೌದಪ್ಪ, ಈ ಬಾಡಿ ನಡೆದ ಇಡೀ ರೈತ ಸದಸ್ಯರಿಂದನೇ
ನಾ ಕೂತ್ಕ.
ಹಾ, ಮತ್ತೆ
ನಾನು ಕೇಳಿದೆ, ಅವರೇ ಮೇನ್ ಇದಕ್ಕ ಈ ನಮ್ಮ ಈ ಒಂದು ಸಂಸ್ಥೆ.
ಅವ್ರ ರೈತರು ಸೇರ್ತಾರೆ, ಆಯ್ಕೆ ಮಾಡಿ ಅದಕ್ಕೆ ಕಳ್ಸಿರ್ತಾರೆ ಬಾಡಿನ.
ಮತ್ತೆ ಅದೇ ಮತ್ತೆ ಅದ್ರ ಅವ್ರ ಪರವಾಗಿ ನೀವು ಮಾತಾಡ್ಬೇಕು.
ಮತ್ತೆ 34 ಟನ್ ಯಾವ್ದ್ರ ಮೇಲೆ ಕೊಟ್ರಪ್ಪ ನಾವು ಕೇಳ್ತೀವಿ, ನಾವು ಉತ್ತರ ಕೊಡ್ಬೇಕು ರೈತರಿಗೆ ಈಗ.
ಆದ್ರೆ ಏನಿಲ್ಲ, ಇಲ್ಲ ಈಗ ನನ್ನ ನೋಡಪ್ಪ, ಈಗ ಅವರು ಪ್ರೆಸ್ ಕೊಟ್ರು ಬಂದ್ರ ಪಾಪ ನೇರವಾಗಿ ಸರ್, ನಮಗೆ ಗೊಬ್ಬರ ಬಂದಿತ್ತಲ್ರಿ, ಇಷ್ಟು ಕಿರಿಕಿರಿ ಗೊತ್ತಿಲ್ಲ ಒಂದು.
ಹಾ ಹಾ ಕೇಳು. ಹ್ಮ್.
ಆಮೇಲೆ ಬಂದ್ರೆ ನಾನು ರೈತರು ಇಲ್ಲಿ ಸದಸ್ಯರು ಬಿಟ್ಟು ಯಾರಿಗೂ ಒಂದು ಚೀಲ ಕೊಟ್ಟಿಲ್ಲ. ಆಮ್ಯಾಗ ಅಲ್ಲಿ ಆಯಾ ತಕ್ಕಂತೆ ಏರಿಯಾದೊಳಗೆ ಏನು ಮಾಡ್ಯಾರ ಅವರು, ಈ ಪ್ರತಿ ವರ್ಷ ಗೊಬ್ಬರ ತಗೊಂಡು ಹೋಗೋದು ಬರೋದು ರೇಟ್ ತಗೋದೈತ್ರಿ. ಅಂದ್ರೆ ಏನು, ಎಷ್ಟು ಡಿಮ್ಯಾಂಡ್ ಐತಿ, ಎಷ್ಟು ನಾವು ಮಾರಾಟ ಮಾಡೋದು ಅಂತ ಪ್ರತಿಯೊಂದು ಬೇರೆ ಸೊಟ್ಟಿಗೆ ಅದಕ್ಕೆ ಅನುಭವ ಐತ್ರಿ. ಬಟ್ ನಮ್ಮಲ್ಲಿ 3 ವರ್ಷದಿಂದ ನಾವು ಒಂದು ಚೀಲ ಖರೀದಿ ಮಾಡೋ ಉದ್ದೇಶದಿಂದ ನನಗೆ ಅದು ಗೊತ್ತಾಗಿಲ್ಲ. ಬಟ್ ಯಾರು ರೈತರು ಮೊದಲು ಬಂದ್ರೆ ಅವ್ರಿಗೆಲ್ಲ ಕೊಟ್ಟಿರಿ.
ಲೋಕಸಭೆ ಅಧಿವೇಶನದಲ್ಲಿ ಕೇಂದ್ರ ಸರ್ಕಾರ ರಾಯಚೂರು ಜಿಲ್ಲೆಗೆ ಏಮ್ಸ್ ಸ್ಥಾಪಿಸುವ ಕುರಿತು ಸಂಸದ ಜಿ ಕುಮಾರ್ ನಾಯಕ್ ಮತ್ತು ಇ ತುಕಾರಾಂ ಅವರು ಕೇಳಿದ ಪ್ರಶ್ನೆಗೆ ಕರ್ನಾಟಕ ರಾಜ್ಯಕ್ಕೆ ಯಾವುದೇ ಏಮ್ಸ್ ಮಂಜೂರು ಮಾಡಿಲ್ಲವೆಂದು ಉತ್ತರ ನೀಡುವುದು ಅತ್ಯಂತ ಖಂಡನೀಯವಾಗಿದೆ ಎಂದು ಕೆಪಿಸಿಸಿ ಮಾಧ್ಯಮ ವಿಭಾಗದ ರಾಜ್ಯ ವಕ್ತಾರ ಡಾಕ್ಟರ್ ರಜಾಕ್ ಉಸ್ತಾದ್ ಅವರು ತಿಳಿಸಿದ್ದಾರೆ.
ಇಡೀ ದಕ್ಷಿಣ ಭಾರತದಲ್ಲಿ ಆಂಧ್ರಪ್ರದೇಶ, ತೆಲಂಗಾಣ ಮತ್ತು ತಮಿಳುನಾಡು ರಾಜ್ಯಗಳಿಗೆ ಮಾತಾ ಏಮ್ಸ್ ನೀಡಲಾಗಿದೆ. ಇನ್ನುಳಿದಂತೆ ಎಲ್ಲ 22 ಏಮ್ಸ್ ಸಂಸ್ಥೆಗಳನ್ನು ಉತ್ತರ ಭಾರತಕ್ಕೆ ನೀಡಿ ತಾರತಮ್ಯ ಮಾಡಿದ್ದಾರೆ. ಈಗಾಗಲೇ ದೇಶದಲ್ಲಿ 25 ಏಮ್ಸ್ ಮಂಜೂರು ಮಾಡಿ ಕೆಲವೊಂದು ಕಾರ್ಯನಿರ್ವಹಿಸುತ್ತಿವೆ. ಕೇವಲ ಉತ್ತರ ಭಾರತ ಕೇಂದ್ರೀಕರಿಸಿ ಅಭಿವೃದ್ಧಿ ಯೋಜನೆಗಳನ್ನು ಜಾರಿಗೊಳಿಸುವುದು ಯಾವ ನ್ಯಾಯ ಎಂದು ಕೇಂದ್ರ ಸರ್ಕಾರಕ್ಕೆ ಪ್ರಶ್ನಿಸಬೇಕಾಗುತ್ತದೆ. ಕರ್ನಾಟಕ ರಾಜ್ಯ ದೇಶದಲ್ಲಿಯೇ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ರಾಜ್ಯಗಳಲ್ಲಿ ಒಂದು. ರಾಯಚೂರಿನಲ್ಲಿ ಏಮ್ಸ್ ಸ್ಥಾಪಿಸಲು ಕಲ್ಯಾಣ ಕರ್ನಾಟಕದ 5 ಲೋಕಸಭಾ ಸದಸ್ಯರು ಈಗಾಗಲೇ ಕೇಂದ್ರಕ್ಕೆ ಪತ್ರ ಬರೆದು ಒತ್ತಾಯಿಸುತ್ತಿರುತ್ತಾರೆ. ಈಗಾಗಲೇ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆದು ಒತ್ತಾಯಿಸಿದ್ದಾರೆ. ರಾಯಚೂರು ಜಿಲ್ಲೆಗೆ ಬಿಜೆಪಿ ಸರ್ಕಾರ ಐಐಟಿ ನೀಡುವಲ್ಲಿ ಮೋಸ ಮಾಡಿದೆ. ರಾಯಚೂರಿಗೆ ಏಮ್ಸ್ ಮಂಜೂರು ಮಾಡಲು ಒತ್ತಾಯಿಸಿ ನಿರಂತರ ಹೋರಾಟ ನಡೆಯುತ್ತಿದ್ದು 1178ನೇ ದಿನಕ್ಕೆ ಕಾಲಿಟ್ಟಿದೆ. ರಾಜ್ಯ ಸರ್ಕಾರವೂ ಸಹ ಹಲವು ಸಲ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅವರ ನೇತೃತ್ವದ ನಿಯೋಗವು ಕೇಂದ್ರ ಆರೋಗ್ಯ ಸಚಿವರನ್ನು ಭೇಟಿ ಮಾಡಿ ಮನವಿ ಮಾಡಿದೆ. ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು 3 ಸಲ ಪತ್ರ ಬರೆದು ರಾಯಚೂರಿಗೆ ಏಮ್ಸ್ ಮಂಜೂರು ಮಾಡುವಂತೆ ಕೋರಿದ್ದಾರೆ. ಆದರೂ ಕೇಂದ್ರ ಸರ್ಕಾರ ರಾಯಚೂರಿಗೆ ಏಮ್ಸ್ ಮಂಜೂರು ಮಾಡಲು ಹಿಂದೇಟು ಹಾಕುತ್ತಿದೆ. ರಾಯಚೂರು ಜಿಲ್ಲೆ ಕೇಂದ್ರ ಸರ್ಕಾರದ ನೀತಿ ಆಯೋಗ ಪಟ್ಟಿ ಮಾಡಿರುವ ಮಹತ್ವಾಕಾಂಕ್ಷಿ ಜಿಲ್ಲೆಗಳ ಪಟ್ಟಿಯಲ್ಲಿಯೂ ಇದೆ. ಕೇಂದ್ರ ಸರ್ಕಾರ ರಾಯಚೂರು ಜಿಲ್ಲೆಯಲ್ಲಿ ಏಮ್ಸ್ ಸ್ಥಾಪಿಸುವ ಬಗ್ಗೆ ತಕ್ಷಣ ನಿರ್ಣಯ ಕೈಗೊಳ್ಳಬೇಕೆಂದು ಡಾಕ್ಟರ್ ರಜಾಕ್ ಉಸ್ತಾದ್ ಒತ್ತಾಯಿಸಿದ್ದಾರೆ.
ತಾಲೂಕಾ ಆರೋಗ್ಯ ಅಧಿಕಾರಿಗಳ ಕಚೇರಿ, ತಾಲೂಕಾ ಸಾರ್ವಜನಿಕ ಆಸ್ಪತ್ರೆ ಮತ್ತು ಸನ್ರೈಸ್ ಸ್ಕೂಲ್ ಆಫ್ ನರ್ಸಿಂಗ್ ಇವರ ಸಹಯೋಗದಲ್ಲಿ ವಿಶ್ವ ಸ್ತನ್ಯಪಾನ ಸಪ್ತಾಹ ಆಚರಣೆ ಕಾರ್ಯಕ್ರಮವನ್ನು ನಗರದ ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿ ಆಚರಿಸಲಾಯಿತು.
ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಡಾಕ್ಟರ್ ಕಾವೇರಿ ಅವರು, ಎದೆಹಾಲು ಅಮೃತಕ್ಕೆ ಸಮಾನ ಎಂದು ತಿಳಿಸುತ್ತಾ, ವಿಶ್ವ ಸ್ತನ್ಯಪಾನ ಸಪ್ತಾಹವನ್ನು ಪ್ರತಿ ವರ್ಷ ಪ್ರಪಂಚದಾದ್ಯಂತ ಜನರು ಸ್ತನ್ಯಪಾನದ ಪ್ರಯೋಜನಗಳ ಬಗ್ಗೆ ಜಾಗೃತಿ ಮೂಡಿಸಲು ಮತ್ತು ಸ್ತನ್ಯಪಾನ ಮಾಡುವ ತಾಯಂದಿರನ್ನು ಬೆಂಬಲಿಸಲು ಕಾರ್ಯಕ್ರಮಗಳು ಮತ್ತು ಚಟುವಟಿಕೆಗಳನ್ನು ಮಾಡಿ ಆಚರಿಸುತ್ತಾರೆ ಎಂದು ತಿಳಿಸುತ್ತಾ, ಶಿಶುಗಳಿಗೆ ಜೀವನದ ಮೊದಲ 6 ತಿಂಗಳವರೆಗೆ ಎದೆ ಹಾಲು ಮಾತ್ರ ನೀಡಬೇಕು ಎಂದು ವಿಶ್ವ ಆರೋಗ್ಯ ಸಂಸ್ಥೆ ಶಿಫಾರಸು ಮಾಡುತ್ತದೆ. ಇದರರ್ಥ ಅವರು ಎದೆ ಹಾಲು ಮಾತ್ರ ಪಡೆಯಬೇಕು ಮತ್ತು ಬೇರೆ ಯಾವುದೇ ಆಹಾರ ಅಥವಾ ಪಾನೀಯವನ್ನು ಪಡೆಯಬಾರದು. ಸ್ತನ್ಯಪಾನವು ಶಿಶುಗಳಿಗೆ ಅಗತ್ಯವಾದ ಪೋಷಕಾಂಶಗಳನ್ನು ಒದಗಿಸುತ್ತದೆ ಮತ್ತು ಸೋಂಕುಗಳಿಂದ ಅವರನ್ನು ರಕ್ಷಿಸಲು ಸಹಾಯ ಮಾಡುತ್ತದೆ. ತಾಯಿ ಮತ್ತು ಮಗುವಿನ ನಡುವಿನ ಬಾಂಧವ್ಯವನ್ನು ಬಲಪಡಿಸಲು ಸಹಾಯ ಮಾಡುತ್ತದೆ ಎಂದು ತಿಳಿಸಿದರು. ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿಗಳಾದ ಶ್ರೀಮತಿ ಗೀತಾ ಹಿರೇಮಠ ಅವರು ಮಾತನಾಡಿ, 2025ನೇ ಘೋಷವಾಕ್ಯ ಸ್ತನ್ಯಪಾನದಲ್ಲಿ ಹೂಡಿಕೆ ಮಾಡಿ, ಭವಿಷ್ಯದಲ್ಲಿ ಹೂಡಿಕೆ ಮಾಡಿ ಎಂಬ ವಿಷಯದಲ್ಲಿ ತಿಳಿಸುತ್ತಾ, ವಿಶ್ವ ಸ್ತನ್ಯಪಾನ ಸಪ್ತಾಹವನ್ನು ಪ್ರತಿ ವರ್ಷ ಆಗಸ್ಟ್ ಮೊದಲ ವಾರದಲ್ಲಿ ಆಚರಿಸಲಾಗುತ್ತದೆ. ವಿಶ್ವ ಸ್ತನ್ಯಪಾನ ವಾರವೂ ಮಹಿಳೆಯರು ಮತ್ತು ಶಿಶುಗಳಿಗೆ ತಮ್ಮ ಸ್ತನ್ಯಪಾನ ಪ್ರಯಾಣದ ಮೂಲಕ ಆರೋಗ್ಯ ವ್ಯವಸ್ಥೆಯಿಂದ ಅಗತ್ಯವಿರುವ ನಿರಂತರ ಬೆಂಬಲದ ಮೇಲೆ ನಿರ್ದಿಷ್ಟ ಬೆಳಕು ಚೆಲ್ಲುತ್ತದೆ ಎಂದು ತಿಳಿಸಿದರು. ಸನ್ರೈಸ್ ಸ್ಕೂಲ್ ಆಫ್ ನರ್ಸಿಂಗ್ನ ವಿದ್ಯಾರ್ಥಿಗಳು ಕಾಂಗೂರ್ ಮದರ್ ಆರೈಕೆ ಪ್ರಾತ್ಯಕ್ಷಿಕೆಯನ್ನು ಪ್ರದರ್ಶನ ಮಾಡಿದರು. ಕಾರ್ಯಕ್ರಮದಲ್ಲಿ ಚಿಕ್ಕ ಮಕ್ಕಳ ತಜ್ಞರಾದ ಡಾಕ್ಟರ್ ಶ್ರುತಿ ಸಂಗನಗೌಡ, ಹಿರಿಯ ಆರೋಗ್ಯ ಸಹಾಯಕರು, ಹಿರಿಯ ಶುಶ್ರೂಷಕ ಅಧಿಕಾರಿಗಳಾದ ಪುಷ್ಪರಾಣಿ, ಗುರುಶಾಂತಮ್ಮ, ಹೆರಿಗೆ ವಿಭಾಗದ ಶುಶ್ರೂಷಕ ಅಧಿಕಾರಿಯಾದ ನಿರ್ಮಲಾ ಎಆರ್, ಸನ್ರೈಸ್ ನರ್ಸಿಂಗ್ ಕಾಲೇಜಿನ ಕಾರ್ಯದರ್ಶಿಗಳಾದ ಇರ್ಷಾದ್, ಸನ್ರೈಸ್ ಸ್ಕೂಲ್ ಆಫ್ ನರ್ಸಿಂಗ್ನ ಪ್ರಾಚಾರ್ಯರಾದ ಲಾಜರ್ ಸಿರಿಲ್, ಸನ್ರೈಸ್ ನರ್ಸಿಂಗ್ ಕಾಲೇಜಿನ ವಿದ್ಯಾರ್ಥಿಗಳು, ಉಪನ್ಯಾಸಕರಾದ ವೀರೇಶ್ ಉಪಸ್ಥಿತರಿದ್ದರು.
KMC ಅಂದ್ರೆ ನೀವು ಕಾಂಗರು ಮದರ್ ಕೇರ್. ಇವಾಗೆಲ್ಲ ಬೆಲ್ಟ್ ಬಂದಿದೆ ಅದನ್ನೆಲ್ಲ ಮಾಡೋದಕ್ಕೆ. ಸೊ ಹಳ್ಳಿಗಳೆಲ್ಲ ನೋಡ್ಬೋದು, ಬೆಲ್ಟ್ ಎಲ್ಲ ನಾವು ತಗೊಳಕ್ ಆಗಲ್ಲ. ಸೊ ಹಂಗಾಗಿ ನಾವು ಸೀರೆ ಎಲ್ಲ ನಾವು ಕಾಂಗರು ಮದರ್ ಕೇರ್ನ ಕೊಡ್ಬೋದು. ಅದೇನಂದ್ರೆ ಇವಾಗೆಲ್ಲ ಡೆಮೋ ಮಾಡಿ ತೋರಿಸಿದ್ರಲ್ವ, ಸೊ ಅದೇ ರೀತಿ ಇದರಿಂದ ಏನ್ ಉಪಯೋಗ ಆಗುತ್ತೆ ಅಥವಾ ಇದು ಮಾಡೋದ್ರಿಂದ ಎದಕ್ ಮಾಡ್ಬೇಕು ಅನ್ನೋ ಈ ವಿಧಾನನ ನಾ ಹೇಳ್ತೀನಿ. ಸೊ ಈ ಮಾಡೋದ್ರಿಂದ ಈ ಮಗುವಿನ ತಾಯಿಯ ಎದೆಗೆ ಚರ್ಮದಿಂದ ಚರ್ಮದ ಸಂಪರ್ಕದಲ್ಲಿ ಇರಿಸಲಾಗುತ್ತದೆ. ಅಂದ್ರೆ ಆ ಬೇಬಿ ಇದೆಯಲ್ಲ, ಅದು ಎದೆನ ಓಪನ್ ಮಾಡ್ಬಿಟ್ಟು ಅವ್ರ ಚರ್ಮದಿಂದ, ಅಂದ್ರೆ ಎದೆ ತಾಯಿ ಚರ್ಮ ಮತ್ತೆ ಮಗು ಚರ್ಮ ಎರಡು ಸಂಪರ್ಕಗೊಂಡ್ರೆ ಆ ಮಗುನ ಉಷ್ಣತೆನ ಹೆಚ್ಚಬಹುದು, ಮತ್ತೆ ಆ ಬಾಂಧವ್ಯ ಕೂಡ ಹೆಚ್ಚುತ್ತೆ. ತಾಯಿ ಮಗು ಮತ್ತೆ ತಾಯಿ ನಡುವಿನ ಬಾಂಧವ್ಯ ಕೂಡ ಹೆಚ್ಚಾಗುತ್ತೆ.
ಗಿಡಗಳು ಶುದ್ಧ ಗಾಳಿ, ಮಳೆ, ಪಶು ಪಕ್ಷಿಗಳಿಗೆ ಆಶ್ರಯ ನೀಡುವ ಜೊತೆಗೆ ನಮ್ಮ ಬದುಕಿಗೆ ಮಹತ್ವದ ಕೊಡುಗೆಯನ್ನು ನೀಡುತ್ತವೆ. ಮುಂದಿನ ಪೀಳಿಗೆಗಾಗಿ ಪ್ರತಿಯೊಬ್ಬರೂ ಗಿಡಗಳನ್ನು ನೆಟ್ಟು ಬೆಳೆಸುವ ಎಲ್ಲರ ಜವಾಬ್ದಾರಿ ಎಂದು ಕಾರ್ಯಕ್ರಮದ ಉದ್ಘಾಟಿಸಿ ತಾಲೂಕು ಅಧ್ಯಕ್ಷ ಹುಸೇನ್ ಸಾಹೇಬ್ ಮಾತನಾಡಿದರು.
ತಾಲೂಕಿನ ಮಾಡ್ಸಿರ್ವಾರ್ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಆವರಣದಲ್ಲಿ ಕಾರ್ಯಕ್ರಮದ ನಿಮಿತ್ತ 30 ಸಸಿಗಳನ್ನು ನೆಡುವುದರ ಮೂಲಕ ಶಾಲಾ ಆವರಣದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ವಿಶ್ವ ಪರಿಸರ ಗಿಡಮರಗಳಿಂದಾಗುವ ಪ್ರಯೋಜನದ ಕುರಿತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಅತಿಥಿಗಳು ಮಾತನಾಡಿದರು. ಈ ಸಂದರ್ಭದಲ್ಲಿ ಗೌರವ ಡಾಕ್ಟರೇಟ್ ಪದವಿ ಪಡೆದಿರುವ ಜನಪದ ತತ್ವಪದ ಕಲಾವಿದರಾದ ನಾರಾಯಣಪ್ಪ ಮಾಡ್ಸಿರ್ವಾರ್ ಅವರನ್ನು ಗೌರವಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ಹನುಮಂತಪ್ಪ, ಮಿರ್ಜಾ ರಜಾಕ್ ಬೇಗ್, ಚನ್ನಬಸಯ್ಯ ಸ್ವಾಮಿ, ಮುಖ್ಯ ಗುರುಗಳಾದ ವೀರೇಶ್ ಸಾಲಿಮಠ್, ಸೂಗುರು ಬಸವರಾಜ್, ಆದಪ್ಪ ಗೊಲ್ಲರ್, ಬಸವರಾಜ್ ಜವಳಗಿರ, ವೆಂಕಟೇಶ್ ಕುಲಕರ್ಣಿ, ವೀರೇಶ್ ಅಡವಿ, ಆಲಂ ಸಾಬ್, ಹುಸೇನ್ ಸಾಬ್ ನಿರುಪಾದಿ, ಯಾಸಿನ್ ಮುಲ್ಲಾ, ಅನ್ವರ್ ಸಾಬ್, ಕೆಇಬಿ ನಹೀಂ ಪಾಷಾ ಸೇರಿದಂತೆ ಅನೇಕರಿದ್ದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಪೋಲಿಸ್ ವ್ಯವಸ್ಥೆ ಬಲಪಡಿಸಲು ಮನೆ ಮನೆಗೆ ಪೋಲಿಸ್, ಡಿವೈಎಸ್ಪಿ ಬಿ.ಎಸ್.ತಳವಾರ್. ಆಡಳಿತ ಮಂಡಳಿ ಗಮನಕ್ಕಿಲ್ಲದೆ ಗೊಬ್ಬರ ವಿತರಣೆ, ನಿರ್ದೇಶಕರ ಆಕ್ರೋಶ. ರಾಜ್ಯಕ್ಕೆ ಯಾವುದೇ ಏಮ್ಸ್ ಮಂಜೂರು ಮಾಡದ ಕೇಂದ್ರ, Razak Ustad. Sunrise school of nursing ಸಾರ್ವಜನಿಕ ಆಸ್ಪತ್ರೆಯಿಂದ ವಿಶ್ವ ಸ್ತನ್ಯಪಾನ ಸಪ್ತಾಹ ಆಚರಣೆ. ಜಮಾತೆ ಇಸ್ಲಾಮಿ ಹಿಂದ್ ಗ್ರಾಮೀಣ ವಿಭಾಗ ವತಿಯಿಂದ ಸಸಿ ನೆಡುವ ಕಾರ್ಯಕ್ರಮ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.